Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಬಳಗನೂರ ಗ್ರಾಮದಲ್ಲಿ ಏಪ್ರಿಲ್ ಇಪ್ಪತ್ತೇಳರಂದು ತನ್ನ ತೋಟದಲ್ಲಿ ಕೆಲಸ ಮಾಡ್ತಾ ಇರುವ ಸಮಯದಲ್ಲಿ ರೈತ ಅಯ್ಯಣ್ಣ ಸಜ್ಜನ್ ಇವರು ಸಿಡಿಲು ಬಡಿದು ಮೃತರಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನವನ್ನ ತಿಳಿಸಿ ಸರ್ಕಾರದಿಂದ ಬಿಡುಗಡೆಗೊಂಡ ಐದು ಲಕ್ಷದ ಚೆಕ್ ಅನ್ನ ಮೃತ ರೈತನ ಪತ್ನಿ ಶ್ರೀಮತಿ ಸುವರ್ಣ ಸಜ್ಜನ ಇವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಮೃತ ರೈತ ಅಯ್ಯಣ್ಣ ಸಜ್ಜನ್ ಅವರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದರು. ಅವರ ಆಕಸ್ಮಿಕ ಮರಣದಿಂದಾಗಿ ಕುಟುಂಬ ಸದಸ್ಯರಿಗೆ ತುಂಬಾ ತೊಂದರೆಯಾಗಿದೆ. ಈ ಸಂಕಷ್ಟದ ಸಮಯದಲ್ಲಿ ನಾನು ಮತ್ತು ನಮ್ಮ ಸರ್ಕಾರ ನಿಮ್ಮ ಜೊತೆಗಿದೆ, ಯಾವ ಕಾರಣಕ್ಕೂ ಧೈರ್ಯವನ್ನ ಗೆಡಬಾರದು ಅಂತ ಹೇಳಿ ತಿಳಿಸಿದ್ದಾರೆ. ಈ ಸಮಯದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಿದ್ದನಗೌಡ ಪಾಟೀಲ ನಾವದಗಿ, ಪುರಸಭೆ ಮಾಜಿ ಸದಸ್ಯ ಪ್ರಭುಗೌಡ ಮದರಕಲ್ಲ, ಸಂಗನಗೌಡ ಅಸ್ಕಿ, ಗ್ರಾಮದ ಗಣ್ಯರಾದ ಮಲ್ಲಣ್ಣ ದೋರನಹಳ್ಳಿ, ಚನ್ನಣ್ಣ ದೇಸಾಯಿ, ಪ್ರಭುಗೌಡ ಬಿರಾದರ, ಎಸ್ಐ ಕಡಕೋಳ, ಆರ್ಎಸ್ ವಾಲಿಕಾರ, ಅಮರಪ್ಪ ಬಿರಾದರ ಹಾಗೂ ಮೃತ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಒಂದು ಎರಡು ನಿಮಿಷ ಅಲ್ಲಿ ಓಡಿ ಬಿಡಿ ತಿಕ್ಕಿ ಬಿಡಿ, ಏನೂ ಇರಲಿಲ್ಲ. ಎಲ್ಲ ನೀರು ಹಾಕಿದ್ವಿ, ಎಲ್ಲ ಮಾಡಿದ್ವಿ.
ಬೇನ್ ಗಿಡದ ಕೆಳಗೆ ಉಳ್ಳಾಗಡ್ಡೆ ಹಾಕ್ಯಾರ ಸರ್.
ಉಳ್ಳಾಗಡ್ಡಿ ಶೆಡ್ ಐತಿ.
ಅದ ಬೇನ್ ಗಿಡ ಐತೆನ?
ಹ್ಞೂ, ಆ ಗಿಡದ
ಹಾಂ, ಗಿಡ ಐತಿ.
ಬೇನ್ ಗಿಡ, ಬೇನ್ ಗಿಡ ಇದ್ರೆ,
ನೆರಳಿಗೆ ಉಳ್ಳಾಗಡ್ಡೆ ಹಾಕ್ಯಾರ. ಆ ಗಿ- ಮಳೆ ಬರ್ತದೆ ಅಂತ ಹೇಳಿ ಅದು ಹೊಚ್ಚಾಕ್ ಹೋಗ್ಯಾರ. ಅದು ಹೊಚ್ಚಿ ಮಳೆ
ಬೇನ್ ಗಿಡ
ಮುಚ್ಚಿ ಚಾಟಿ ಬರೋರು.
ಗಾಳಿಗೆ ಅವರು ಚಾಟಿ ಕುಂತಾರ ಅಲ್ಲಿ.
ಅಪ್ಪಿ ತಪ್ಪಿ ಹೇಳ್ತೀನಿ ನೋಡ್ರಿ, ಮಳಿ ಬರಾಕತ್ರ ಬೇನ್ ಗಿಡಕ್ಕೆ ಎಂದೂ ಕುಂದ್ರಬಾರ್ದು. ಬೇನ್ ಗಿಡಕ್ಕೆ ಕುಂತ್ರ ಅಪಾಯ ಐತೆ ಅಂತ ತಿಳ್ಕೊಬೇಕು. ಎಂದು ಬೇನ್ ಗಿಡ, ಆಲದ ಮರ, ಇವು ಯಾವ ಗಿಡಕ್ಕೂ ಯಾವ ಡೀಪ್ ರೂಟ್ ಇರ್ತಾವಲ್ಲ, ಆ ಗಿಡದ ಹತ್ರ ಹೋಗ್ಬಾರ್ದು.
ಶ್ರೀ ಅಯ್ಯಪ್ಪ ಮಲ್ಲಪ್ಪ ಸಜ್ಜನ್ ಬಳಗಾನೂರಿವರ ಮಾಲ್ಕಿ ಜಮೀನಿನಲ್ಲಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಾಲಿಕ ಮಳೆಗಾಳಿ ಎದ್ದು ಸಿಡಿಲು ಬಡಿದು ಸಾವನ್ನಪ್ಪಿದ್ದು, ಸದರಿಯವರಿಗೆ ಸರ್ಕಾರದಿಂದ ಬರುವ ಪರಿಹಾರ ಧನವನ್ನು ನೀಡಲು ಅಡ್ಡಿ ಇಲ್ಲ ಅಂತ ಕಂದಾಯ ನಿರೀಕ್ಷಕರು ತಾಳಿಕೋಟೆಯವರು ಜವಾಬ್ ಪಂಚನಾಮೆಯಿಂದ ವರದಿ ಸಲ್ಲಿಸಿರುತ್ತಾರೆ ಹಾಗೂ ವೈದ್ಯಾಧಿಕಾರಿಗಳು ತಮ್ಮ ಮರಣೋತ್ತರ ವರದಿ ಸಲ್ಲಿಸಿರುತ್ತಾರೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಆದೇಶ C A L C A R two thousand eighteen nineteen ದಿನಾಂಕ ಆರು ಎರಡು ಸಾವಿರದ ಹದಿನೆಂಟರ ಪ್ರಕಾರ ಹಾಗೂ N D R F S D R F ಮಾರ್ಗಸೂಚಿ ನಿಧಿಯಡಿ ಪ್ರಕೃತಿ ವಿಕೋಪದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ನೀಡಲು ಈ ಕೆಳಗಿನಂತೆ ಆದೇಶ ಮಾಡಿದೆ. ಐದು ಲಕ್ಷ ಬರ್ತೈತ್ರಿ, ಬಿಲ್ ಆಗೈತಿ, ಇವತ್ತಾಗ್ತೈತಿ, ಇಲ್ಲಾಂದ್ರೆ ನಾಳೆ ನಾಡ್ದು ಹಾಲಿಡೇ ಐತಲ್ಲ, ಎರಡು ದಿನ ಬಿಟ್ಟು ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ.
ಚೆಕ್ ನಿಮ್ಮ ಜಮಾ ಅಕೌಂಟಿಗೆ ಜಮಾ ಮಾಡಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.